ವಿದ್ಯಾರ್ಥಿಗಳೇ, 10ನೇ ತರಗತಿ ಕನ್ನಡ, ಅದರಲ್ಲಿ ಶಬರಿ ಅನ್ನೋ ಪಾಠದ ಅಭ್ಯಾಸ ಪ್ರಶ್ನೆಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ. ಒಂದನೇ ಪ್ರಶ್ನೆ, ಶ್ರೀರಾಮನ ತಂದೆಯ ಹೆಸರೇನು ಅಂತ. ಉತ್ತರ, ಶ್ರೀರಾಮನ ತಂದೆಯ ಹೆಸರು ದಶರಥ ಅಂತ. ಇನ್ನು ಎರಡನೇದು, ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಏನನ್ನು ಸಂಗ್ರಹಿಸಿದ್ದಳು ಅಂತ. ಉತ್ತರ, ಶ್ರೀರಾಮನಿಗೆ ಸಮರ್ಪಿಸಲಿಕ್ಕೆ ಶಬರಿಯು ಬೋರೆಹಣ್ಣು ಇತ್ಯಾದಿ ತಾಜಾ ತಾಜಾ ಹಣ್ಣುಗಳನ್ನು, ಸುವಾಸಿಕ ಪುಷ್ಪಗಳನ್ನು ಸಂಗ್ರಹಿಸಿದ್ಲು ಅಂತ. ಮತಾಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಯಾರು ಅಂತ. ಉತ್ತರ, ಮತಾಂಗಾಶ್ರಮದಲ್ಲಿ ತಪಸ್ವಿನಿ ಇದ್ದಂಥವರು ಶಬರಿ. ನಾಲ್ಕನೇ ಪ್ರಶ್ನೆ, ರಾಮ ಲಕ್ಷ್ಮಣರಿಗೆ ಮತಾಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ಯಾರು ಅಂತ. ಉತ್ತರ, ರಾಮ ಲಕ್ಷ್ಮಣರಿಗೆ ಮತಾಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ಧನು ಅಂತ. ಶಬರಿ ಗೀತ ನಾಟಕದ ಕರ್ತೃ ಯಾರು ಅಂತ. ಉತ್ತರ, ಶಬರಿ ಗೀತ ನಾಟಕದ ಕರ್ತೃ ಪುತಿ ನರಸಿಂಹಾಚಾರ್ ಅನ್ನೋರಾಗಿದ್ದಾರೆ. ಇನ್ನು ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ರಾಮನು ಗಿರಿ ವನವನ್ನು ಏನೆಂದು ಪ್ರಾರ್ಥಿಸಿದನು ಅಂತ. ಉತ್ತರ, ರಾಮನು ಗಿರಿವನಗಳನ್ನು ಕುರಿತು ಗಿರಿವನಗಳೇ ನನ್ನ ಸೀತೆಯು ದೊರೆಯುವಳೆ, ಕಾವ ಕಲ್ಪಲತೆಗಳೇ ಆ ಚೆಲುವೆ ದೊರೆಯುವಳೆ, ಬೇಡುವೆನು ಬೇಡುವೆನು ನನ್ನ ಸೀತೆ ಎಲ್ಲಿ ಹೇಳು, ಅವಳ ನೆಲೆಯನ್ನು ಅರಿತಿರುವಿರಾ ಎಂದು ಪ್ರಾರ್ಥಿಸಿದನು. ಎರಡನೇ ಪ್ರಶ್ನೆ, ಲಕ್ಷ್ಮಣನು ಅಣ್ಣನನ್ನು ಹೇಗೆ ಸಂತೈಸಿದನು ಅಂತ. ಉತ್ತರ, ತಾಳಿಕೋ ಅಣ್ಣನೇ ತಾಳಿಕೋ, ಸೂರ್ಯನೇ ತೇಜಸ್ಸನ್ನು ಕಳೆದುಕೊಂಡರೆ ಪುನಃ ತೇಜವನ್ನು ತುಂಬುವವರು ಯಾರು? ಸಹನೆಯ ಮೂರ್ತಿ ನಿನಗೆ ನಾನು ಬುದ್ಧಿವಾದ ಹೇಳಲೇ ಎಂದು ಲಕ್ಷ್ಮಣನು ಅಣ್ಣನನ್ನು ಸಂತೈಸಿದ. ರಾಮನ ಸ್ವಾಗತಕ್ಕಾಗಿ ಶಬರಿ ಮಾಡಿಕೊಂಡಿದ್ದ ಸಿದ್ಧತೆಗಳು ಏನು ಅಂತ. ಉತ್ತರ, ಶ್ರೀರಾಮನು ನನ್ನ ಆಶ್ರಮಕ್ಕೆ ಬರಲಾರನೆ, ನನಗೇನು ತೋಚದಂತಾಗಿದೆ ಎಂದು ಚಿಂತಿಸುತ್ತಿದ್ದ ಶಬರಿಯು ಶ್ರೀರಾಮನಿಗಾಗಿ ಕಡು ಸವಿಯಾದ ಹಣ್ಣುಗಳನ್ನು, ಮಧುರ ಗೀತವು ಊರಿರುವ ಮಧುವನ್ನು, ಮಧುಪರ್ಕವನ್ನು ಸಿದ್ಧ ಮಾಡಿ ಇಟ್ಟುಕೊಂಡಿದ್ದಳು ಅಂತ. ನಾಲ್ಕನೇ ಪ್ರಶ್ನೆ, ಶಬರಿಯು ರಾಮ ಲಕ್ಷ್ಮಣರನ್ನು ಉಪಚರಿಸಿದ ಬಗೆ ಹೇಗೆ ಅಂತ ವಿವರಿಸಿ ಅಂತ. ಶಬರಿಯು ರಾಮ ಲಕ್ಷ್ಮಣರನ್ನು ಒಳ್ಳೆಯ ಆದರಾತಿಥ್ಯಗಳಿಂದ ಸತ್ಕರಿಸಿದಳು. ಶಬರಿಯು ರಾಮ ಬರುವುದನ್ನು ಕಂಡಳು, ಆಶ್ಚರ್ಯವಾಯಿತು. ರಾಮ ಬಂದ ಮೇಲೆ ಆತನ ಸನಿಹಕ್ಕೆ ಹೋಗಿ ಮೈಮುಟ್ಟಿ ಸ್ಪರ್ಶಿಸಿ ರಾಮ ಲಕ್ಷ್ಮಣರಿಗೆ ಸವಿ ಫಲವನ್ನು ಇತ್ತಳು ಅಂತ. ಐದನೇದು, ಆತಿಥ್ಯ ಸ್ವೀಕರಿಸಿದ ರಾಮ ಲಕ್ಷ್ಮಣರು ಶಬರಿಗೆ ಏನು ಹೇಳಿದರು ಅಂತ. ಉತ್ತರ, ಆತಿಥ್ಯ ಸ್ವೀಕರಿಸಿದ ರಾಮ ಲಕ್ಷ್ಮಣರು, ತಾಯಿಯೇ, ನಿನ್ನ ಈ ಆತಿಥ್ಯದಲ್ಲಿ ಸ್ವಲ್ಪವೂ ಕುಂದು ಇಲ್ಲ, ಅಯೋಧ್ಯೆಯ ಅರಮನೆಯಲ್ಲೂ ಸಹ ಇಂತಹ ಸುಖ ಸಿಗದು, ಸಾಕ್ಷಾತ್ ನಮ್ಮ ತಾಯಿಯನ್ನು ಕಂಡಂತಾಯಿತು, ನಿನ್ನ ಕೈಗಳು ಉದಾರವಾಗಿವೆ ಎಂದರು.
ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯದಲ್ಲಿ ಉತ್ತರಿಸಿ ಅಂತ. ಒಂದನೇದು, ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭದ ಸ್ವಾರಸ್ಯವನ್ನು ವಿವರಿಸಿ ಅಂತ. ಉತ್ತರ, ಕೋಟಿ ಕೋಟಿ ಕಿರಣಗಳಿಂದ ರವಿಯು ಎತ್ತಿರುವ ನೀಲಾವಾಚೆಯ ಗಮನ ನಿನಗೆ ಈ ಮಾಯೆಯ ಆಚೆಗೆ ಪಯಣ. ನೀನು ಹಕ್ಕಿಗಳಂತೆ ಹಾರ ಬಯಸುವೆಯಾ? ಬಿಳಿ ಮುಗಿಲಂತೆ ತೇಲ ಬಯಸುವೆಯಾ? ಕಾರ್ಮೋಡದ ಮರೆಯಲ್ಲಿರುವ ಸೆಳೆ ಮಿಂಚಿನ ತೆರದಲ್ಲಿ ಭವವನ್ನು ಬಿಡಲು ಬಯಸಿರುವೆಯಾ? ಮಾತೆಯ ತರಹ ನೀನು ನಮ್ಮನ್ನು ಉಪಚರಿಸಿದೆ, ಬಳಿಕ ಈ ರೀತಿ ನುಡಿಯುವುದು ನಿನಗೆ ಸರಿಯೇ ತಾಯೇ ಎಂದು ರಾಮನೆಂದಾಗ ಶಬರಿಯು ಪುಣ್ಯಲೋಕ ದೊರೆಯಲಿ ಎಂಬ ಹರಕೆಯ ನೀಡು ನನಗೆ ಎನ್ನುತ್ತಾಳೆ. ಇಷ್ಟೊಂದು ವಾತ್ಸಲ್ಯಮಯವಾದಂತಹ ಉಪಚರಿಸಿದಂಥ ನಿನಗೆ ನಾವು ಕೊಡುವ ಪ್ರತಿಫಲವೆಂದರೆ ಮುಕ್ತಿ ಎನ್ನುವನು. ಶಬರಿಯು ಆ ಮಾತಿಗೆ ಸಮ್ಮತಿಸಿ ಅಸ್ತು ಅಸ್ತು ಪೋಗವ್ವ ನಿನ್ನ ಅಭೀಷ್ಟ ಸಿದ್ಧಿಗೆ ಎನ್ನುತ್ತಾನೆ. ಎರಡನೇ ಪ್ರಶ್ನೆ, ಶಬರಿಯ ಸಡಗರ ಸಂತೋಷ ಮೇಳದವರ ಹಾಡಿನಲ್ಲಿ ಹೇಗೆ ವರ್ಣಿತವಾಗಿದೆ ಅಂತ. ಉತ್ತರ, ಗೀತ ನಾಟಕಗಳಲ್ಲಿ ಮೇಳ ಗೀತದವರ ಪಾತ್ರ ತುಂಬ ಮಹತ್ವದ್ದು. ಆಯಾ ಪಾತ್ರಗಳು ವ್ಯಕ್ತ ಮಾಡುವ ಭಾವನೆಗಳಿಗೆ ಮೇಳದವರು ತಮ್ಮ ಮೇಳಗೀತೆಯ ಮೂಲಕ ಮೆರಗನ್ನು ನೀಡುತ್ತಾರೆ. ಕಂಡಳು ಶಬರಿ ರಾಮ ಬಂದು ನಿಂದಿಹುವುದು. ಆಗ ಆದಂಥ ಆಶ್ಚರ್ಯವು ಬಯಲಾದ ಮೇಲೆ ಶಬರಿಯು ಶ್ರೀರಾಮನ ಸನಿಹಕ್ಕೆ ಹೋಗುತ್ತಾಳೆ. ಆತನ ಮೈಯ ಮುಟ್ಟಿ ದಿವ್ಯವಾದಂತಹ ಸ್ವರ್ಗ ಸುಖದ ಆನಂದವನ್ನು ಪಡೆದಾದ ಮೇಲೆ ಆತನ ಶ್ರೀಚರಣಗಳಲ್ಲಿ ಬಿದ್ದು ಆನಂದ ಬಾಷ್ಪಗಳಿಂದ ಪಾದಗಳನ್ನು ತೊಳೆಯುತ್ತಾಳೆ. ಬನ್ನಿರಯ್ಯ ಬನ್ನಿರಿ ಎಂದು ಗದ್ಗದ ಕಂಠದಿಂದ ಸ್ವಾಗತ ಕೋರಿ, ಅಯ್ಯೋ ನಾನು ಇನ್ನೂ ಯಾವ ತಯಾರಿಯನ್ನು ಮಾಡಿಲ್ಲವಲ್ಲ ಎಂದು ಮರುಗುತ್ತಾ ಬಗೆ ಬಗೆಯ ಕಂಪನ್ನು ಸೂಸುವಂತಹ ಪುಷ್ಪಹಾರವನ್ನು ಆತನ ಸಿರಿಕಂಠಕ್ಕೆ ಮುಡಿಸಿ ಆನಂದಿಸುತ್ತಾಳೆ. ಮೂರನೇ ಪ್ರಶ್ನೆ, ನಂಬಿ ಕೆಟ್ಟವರಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ ಅಂತ. ಉತ್ತರ, ಭಾರತೀಯ ಪರಂಪರೆಯಲ್ಲಿ ನಂಬಿಕೆಗೆ ಬಹಳ ಮಹತ್ವದ ಸ್ಥಾನ ಇದೆ. ದಾಸರೂ ಸಹ ನಂಬಿ ಕೆಟ್ಟವರಿಲ್ಲವೋ ರಂಗಯ್ಯ, ನಂಬದೆ ಕೆಟ್ಟರೆ ಕೆಡಲಿ, ಅಂಬಿಗ ನಾನಿನ್ನ ನಂಬಿದೆ, ಜಗದಾಂಬ ರಮಣ ನಿನ್ನ ನಂಬಿದೆ ಎಂದು ಹಾಡಿದ್ದಾರೆ. ಅದರಂತೆ ಮಾತಂಗದ ಆಶ್ರಮದ ಶಬರಿಯು ಒಂದಿಲ್ಲೊಂದು ದಿನ ಶ್ರೀರಾಮನು ತನ್ನ ಆಶ್ರಮಕ್ಕೆ ಬಂದೇ ಬರುತ್ತಾನೆ, ತನ್ನ ಆತಿಥ್ಯವನ್ನು ಸ್ವೀಕರಿಸಿಯೇ ಸ್ವೀಕರಿಸುತ್ತಾನೆ ಎಂಬ ಬಲವಾದ ನಂಬಿಕೆಯಿಂದ ಕಾದಿದ್ದಳು. ಕಾದಿರುವಳು ಶಬರಿ ರಾಮ ಬರುವನೆಂದು ತನ್ನ ಸೇವೆ ಸ್ವೀಕರಿಸುವನು ಎಂಬಂತೆ ಅವಳ ಕನಸು ಅದೊಂದಿನ ನನಸಾಯಿತು. ತನ್ನ ಆಶ್ರಮದ ಕಡೆಗೆ ಬರುತ್ತಿರುವವನು ಕೌಸಲ್ಯಸುತನಾದ ರಾಮನಲ್ಲ, ತನಗೆ ಮುಕ್ತಿಯ ಪಥ ತೋರುವ ಚೈತನ್ಯ ಶಕ್ತಿ. ಆ ಪ್ರಕಾರ ಶ್ರೀರಾಮನು ಶಬರಿಯು ಹಾಕಿದ ಸುಗಂಧದ ಹಾರ ಸ್ವೀಕರಿಸಿ ತಣಿವಣ್ಣುಗಳನ್ನು ತಿಂದು ಮುಕ್ತಿಯನ್ನು ಕರುಣಿಸಿದ. ಹೀಗೆ ನಾವು ದೇವರನ್ನು ಸಾತ್ವಿಕ ಭಕ್ತಿಯಿಂದ ನಂಬಿದ್ದೇ ಆದರೆ ಅವನೆಂದಿಗೂ ಕೈ ಬಿಡಲಾರನು.
ಇನ್ನು ಮುಂದಿನ ಹೆಡ್ಡಿಂಗು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ. ಆವುದಿ ಮರಳು ನಮ್ಮೆಡೆಗೆ ಬರುತ್ತಿಹುದು ಅಂತ. ಈ ವಾಕ್ಯವನ್ನು ಪುತಿನ ವಿರಚಿತ ಶಬರಿ ಗೀತನಾಟಕವನ್ನು ಶ್ರೀರಂಗ ಮತ್ತು ನಾ ಕಸ್ತೂರಿ ಸಂಪಾದಿಸಿರ್ತಕ್ಕಂಥ ಏಕಾಂಕ ನಾಟಕದಿಂದ ಆರಿಸಲಾಗಿದೆ. ಇನ್ನು ವಿವರಣೆ, ಮಾತಂಗಾಶ್ರಮದ ಪರಿಸರವು ಶ್ರೀರಾಮನಿಗೆ ಚಿತ್ರಕೂಟವನ್ನು ಸ್ಮರಣೆಗೆ ತರುತ್ತದೆ. ಆದರೆ ಇಂದು ಜಾನಕಿಯು ಇಲ್ಲದುದೇ ಒಂದು ಕೊರಗು ಎಂದಾಗ ಲಕ್ಷ್ಮಣನು ಅಹುದು, ಚಿತ್ರಕೂಟವೇ ನೆನಪಿಗೆ ಬರುತ್ತಿದೆ, ಜೊತೆಯಲ್ಲಿ ಅತ್ತಿಗೆ ಇದ್ದರು, ಅವರನ್ನು ಒಂಟಿಯಾಗಿ ಬಿಟ್ಟು ಹೋಗಿರುವ ತಪ್ಪು ನನ್ನದೇ ಎಂದಾಗ ಶ್ರೀರಾಮನು ಮರುಗದಿರು ತಮ್ಮಯ್ಯ, ಮಾತಾಂಗರ ತಪಸ್ವಿನಿಯ ಆಶ್ರಮವಿದುವೇ, ಅಗೋ ಲಕ್ಷ್ಮಣ, ಆವುದು ಈ ಮರಳು ನಮ್ಮ ಕಡೆಗೆ ಬರುತ್ತಿರುವುದೇ ಅಲ್ಲ ಎನ್ನುತ್ತಾನೆ. ಎರಡನೇದು, ನಾಚುತಿಹೇನಿ ಪೂಜೆಯ ನಲುಮೆಯಿಂದ ಅಂತ. ಈ ವಾಕ್ಯವನ್ನು ಪುತಿನ ವಿರಚಿತ ಶಬರಿ ಗೀತನಾಟಕವನ್ನು ಶ್ರೀರಂಗ ಮತ್ತು ನಾ ಕಸ್ತೂರಿ ಸಂಪಾದಿಸಿರ್ತಕ್ಕಂಥ ಏಕಾಂಕ ನಾಟಕದಿಂದ ಆರಿಸಲಾಗಿದೆ. ರಾಮನು ತನ್ನ ಆಶ್ರಮಕ್ಕೆ ಬಾರನೆ, ನನಗೆ ಏನೊಂದೂ ತೋಚದು, ಬಾರಯ್ಯ ರಾಮ ಬಾ, ನನ್ನ ಕೈಯಾರೆ ಆತಿಥ್ಯವನ್ನು ಸ್ವೀಕರಿಸು ಎನ್ನುತ್ತಾ ಶಬರಿ ಪರ್ಣಶಾಲೆಯೊಳಗೆ ಹೋಗುವಳು. ರಾಮ ಲಕ್ಷ್ಮಣರು ಕಾಣಿಸ್ಕೊಳ್ತಾರೆ. ಎಂತಹ ಉದಾರಿ ಈ ಶಬರಿ, ನನ್ನಿಂದ ಇವಳಿಗೆ ಸ್ವಲ್ಪವೂ ಉಪಕಾರವಿಲ್ಲ, ಆದರೂ ಪ್ರೀತಿಯಿಂದ ನೆನೆಯುತ್ತಾ ಇರುವಳು. ಈ ಪೂಜೆಯ ನಲುಮೆಯಿಂದ ನಾನು ನಾಚಿಕೊಳ್ಳುತ್ತಿದ್ದೇನೆ ಅಂತ ಹೇಳಿದ್ದಾರೆ ಇಲ್ಲಿ. ಮೂರನೇದು, ತಾಯಿ ದಾರಿಗರಿಗೆ ಬೀಡಿಲ್ಲಿ ದೊರೆಯುವುದೇ ಅಂತ. ಈ ವಾಕ್ಯವನ್ನು ಪುತಿನ ವಿರಚಿತ ಶಬರಿ ಗೀತನಾಟಕವನ್ನು ಶ್ರೀರಂಗ ಮತ್ತು ನಾ ಕಸ್ತೂರಿ ಸಂಪಾದಿಸಿರ್ತಕ್ಕಂಥ ಏಕಾಂಕ ನಾಟಕದಿಂದ ಆರಿಸಲಾಗಿದೆ. ವಿವರಣೆ, ಎಂದು ಕಾಂಬೆನೋ ನಾ ರಾಮನ, ಅವನು ದಶರಥ ಪುತ್ರನಂತೆ, ಸಾಧು ಜನರ ಮಿತ್ರನಂತೆ, ಕೆಟ್ಟ ಕನಸಿನ ಇರುಳನ್ನು ಕಳೆಯುವ ಸುಪ್ರಭಾತದಂಥವನು ರಾಮ ಎಂದು ಶಬರಿ ಕನವರಿಸ್ತಾ ಇರುವಾಗಲೇ ಬಾಗಿಲಿನ ಬಳಿ ಬಂದಂಥ ರಾಮನು, ತಾಯಿ ದಾರಿಗರಿಗೆ ಬೀಡಿಲ್ಲಿ ದೊರೆಯುವುದೇ ಅಂತ ಕೇಳ್ತಾನೆ. ನಾಲ್ಕನೇದು, ರೂಪಿನಂತೆ ಮಾತು ಕೂಡ ಎನಿತು ದಾರವಾಗಿದೆ ಅಂತ. ಈ ವಾಕ್ಯವನ್ನು ಪುತಿನ ವಿರಚಿತ ಶಬರಿ ಗೀತನಾಟಕವನ್ನು ಶ್ರೀರಂಗ ಮತ್ತು ನಾ ಕಸ್ತೂರಿ ಸಂಪಾದಿಸಿರ್ತಕ್ಕಂಥ ಏಕಾಂಕ ನಾಟಕದಿಂದ ಆರಿಸಲಾಗಿದೆ. ವಿವರಣೆ, ಶಬರಿಯು ಶ್ರೀರಾಮನಿಗೆ ಮಾತೃವಾತ್ಸಲ್ಯವನ್ನೇ ಧಾರೆ ಎರೆದು ತಣಿವಣ್ಣುಗಳನ್ನಿತ್ತು ಜೇನು ಮಧುಪರ್ಕವನ್ನಿತ್ತು ಆರೈಕೆ ಮಾಡಿದ್ದಾಳೆ. ಮಗನೇ, ನನ್ನ ಈ ಸೇವೆಯಲ್ಲಿ ಏನಾದರೂ ಕುಂದು ಉಂಟಾಯಿತೇ ಎಂದಾಗ ರಾಮ, ಯಾವ ಕೊರತೆಯೂ ಇಲ್ಲ ತಾಯಿ, ಅಯೋಧ್ಯೆಯ ಅರಮನೆಯಲ್ಲಿಯೂ ಇಂತಹ ಸುಖವಿಲ್ಲ, ನಿನ್ನ ರೂಪದಂತೆ ನಿನ್ನ ಮಾತು ಕೂಡ ಎಷ್ಟೊಂದು ಉದಾರವಾಗಿದೆಯಲ್ಲ ಎನ್ನುತ್ತಾನೆ. ಇನ್ನು ಐದನೇ ಪ್ರಶ್ನೆ, ಬೆಳಕಿಗೊಲಿದವರ್ ಉರಿವ ಬತ್ತಿಯ ಕರುಕ ಕಾಣರು ಅಂತ. ಈ ವಾಕ್ಯವನ್ನು ಪುತಿನ ವಿರಚಿತ ಶಬರಿ ಗೀತನಾಟಕವನ್ನು ಶ್ರೀರಂಗ ಮತ್ತು ನಾ ಕಸ್ತೂರಿ ಸಂಪಾದಿಸಿರ್ತಕ್ಕಂಥ ಏಕಾಂಕ ನಾಟಕದಿಂದ ಆರಿಸಲಾಗಿದೆ. ಶ್ರೀರಾಮನ ದರ್ಶನದಿಂದ ಕಂಡು ಧನ್ಯಳಾದ ಶಬರಿಯು ಆತನಲ್ಲಿ ಮುಕ್ತಿಯ ಫಲವನ್ನು ಯಾಚಿಸಿ ಪಡೆಯುತ್ತಾಳೆ. ಅಗ್ನಿಗೆ ಪ್ರದಕ್ಷಿಣೆ ಹಾಕಿ ಅಗ್ನಿ ಪ್ರವೇಶ ಮಾಡಿದುದನ್ನು ಕಂಡ ಶ್ರೀರಾಮನು ಬೆಳಕಿಗೆ ಒಲಿದವರು ಉರಿವ ಬತ್ತಿಯ ಕರುಕನ್ನು ಕಾಣರು ಎನ್ನುತ್ತಾನೆ.
ಹೊಂದಿಸಿ ಬರೆಯಿರಿ. ಮಾತಾಂಗ, ಪುತಿನ, ದಶರಥ, ಚಿತ್ರಕೂಟ, ಭೂಮಿ ಜಾತೆ ಅಂತ. ಇನ್ನು ಉತ್ತರ, ಮಾತಾಂಗ ಅನ್ನೋದು ಆಶ್ರಮ, ಪುತಿನ ಇವರು ಮೇಲ್ಕೋಟೆಯಲ್ಲಿ ಜನಿಸಿದಂಥವ್ರು, ದಶರಥ ಅಂದರೆ ರಾಮನ ತಂದೆ, ಚಿತ್ರಕೂಟ ಪರ್ವತ, ಇನ್ನು ಭೂಮಿ ಜಾತೆ ಅಂದರೆ ಭೂಮಿಯಿಂದ ಹುಟ್ಟಿದವಳು ಅಂತ, ಅಂದರೆ ಯಾರು? ಸೀತೆ, ಭೂಮಿಯ ಮಗಳು ಅನ್ನೋ ಅರ್ಥ ಬರುತ್ತೆ ಸೀತೆ ಅದು. ಇನ್ನು ಕೊಟ್ಟಿರುವ ಗಾದೆಗಳ ಅರ್ಥವನ್ನು ವಿವರಿಸಿ ಬರೆಯಿರಿ ಅಂತ. ತಾಳಿದವನು ಬಾಳಿಯಾನು, ಮನಸ್ಸಿದ್ದರೆ ಮಾರ್ಗ ಅಂತ. ಅದರಲ್ಲಿ ತಾಳಿದವನು ಬಾಳಿಯಾನು ಅಂತಂದರೆ ಮನುಷ್ಯರಿಗಿರಬೇಕಾದ ಮುಖ್ಯ ಗುಣ ಸಹನೆ ಮತ್ತು ತಾಳ್ಮೆ. ಇವುಗಳು ಇದ್ದರೇನೆ ಬದುಕು ಪೂರ್ಣ ಆಗುತ್ತೆ. ಮನುಷ್ಯನು ಸಮಾಜ ಜೀವಿಯಾದ ಮೇಲೆ ಅವನು ಇತರರೊಂದಿಗೆ ಸಹಬಾಳ್ವೆ ಮಾಡುವುದು ಸಹಜ ಮತ್ತು ಮಾಡಲೇಬೇಕಾಗತ್ತೆ. ಕಾರಣ, ಎಷ್ಟು ತಾಳ್ಮೆಯಿಂದ ಬಾಳುವನೋ ಅಷ್ಟು ಜನಪ್ರಿಯನಾಗ್ತಾನೆ. ಈ ತಾಳ್ಮೆ ಮತ್ತು ಸಹನೆಗಳು ಇಲ್ಲದರಿಂದಲೇ ಇಂದಿನ ಯಾಂತ್ರಿಕ ಯುಗದ ಮಾನವನ ಬದುಕು ಹಲವಾರು ರೋಗಗಳ ಗೂಡು ಎನಿಸಿದೆ. ಮನುಷ್ಯ ಎಷ್ಟು ಬದುಕಿದ ಎನ್ನುವುದಕ್ಕಿಂತ ಹೇಗೆ ಬಾಳಿದ ಎನ್ನುವುದು ತುಂಬ ಮಹತ್ವದ್ದು ಆಗಿದೆ ಅಂತ. ಇನ್ನು ಎರಡನೇದು ಮನಸ್ಸಿದ್ದರೆ ಮಾರ್ಗ. ಮನಸ್ಸಿದ್ದರೆ ಮಾರ್ಗ ಎಂಬ ಭಾಷಾ ವೈಶಿಷ್ಟ್ಯ ವ್ಯಕ್ತಿಯು ಅಡೆತಡೆಗಳನ್ನು ಜಯಿಸಲಿಕ್ಕೆ ಮತ್ತು ಅವರ ಗುರಿಗಳನ್ನು ಸಾಧಿಸಲಿಕ್ಕೆ ದೃಢವಾದ ಬಯಕೆ ಮತ್ತು ದೃಢವಾದ ಆಸೆಯನ್ನು ನೀಡುತ್ತೆ. ಇದು ತೊಂದರೆಗಳು ಇದ್ದರೂ ಸಹ ಪರಿಶ್ರಮದ ಶಕ್ತಿಯನ್ನು ಒತ್ತಿ ಹೇಳುತ್ತೆ. ಯಾರಾದರೂ ಏನನ್ನಾದರೂ ಸಾಧಿಸಲು ನಿಜವಾಗಿಯೂ ಬದ್ಧರಾಗಿರುವಾಗ ಅವರು ಅದನ್ನು ಮಾಡಲು ಅಗತ್ಯವಾದಂಥ ಸಂಪನ್ಮೂಲಗಳು, ಆಲೋಚನೆಗಳು, ಸಾಧನಗಳನ್ನು ಕಂಡುಕೊಳ್ತಾರೆ. ಮಾರ್ಗ ಅಸಾಧ್ಯವೆಂದು ಕಾಣ್ತಾ ಇದ್ದರೂ ಸಹ ಒಬ್ಬರ ಇಚ್ಛಾಶಕ್ತಿಯು ಮುಚ್ಚಿದ ಬಾಗಿಲನ್ನೂ ಸಹ ತೆರೆಯುತ್ತೆ. ಉದಾಹರಣೆ, ಅನೇಕ ಯಶಸ್ವಿ ಜನರು ಗಮನಾರ್ಹ ಸವಾಲುಗಳನ್ನು ಎದುರಿಸಿದ್ದಾರೆ. ಆದರೆ ಅವರು ಯಶಸ್ವಿಯಾಗಲು ನಿರ್ಧರಿಸಿದ ಕಾರಣ ಸೋಲನ್ನು ಒಪ್ಪಿಕೊಳ್ಳಿಕ್ಕೆ ನಿರಾಕರಣೆ ಮಾಡಿದ್ರು. ಕಠಿಣ ಪರಿಶ್ರಮ, ಸಮರ್ಪಣೆ, ಸಕಾರಾತ್ಮಕ ಮನಸ್ಥಿತಿ ಕನಸುಗಳನ್ನು ವಾಸ್ತವಕ್ಕೆ ಬದಲಾಯಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ ಅಂತ. ಇನ್ನು ಭಾಷಾ ಚಟುವಟಿಕೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ. ತದ್ದಿತಾಂತಗಳೆಂದರೇನು ಅಂತ. ನಾಮಪದಗಳ ಮೇಲೆ ಬೇರೆ ಬೇರೆ ಅರ್ಥದಲ್ಲಿ ಕಾರ, ಇಗ, ಅಡಿಗ, ಇಕ ಮುಂತಾದ ತದ್ದಿತ ಪ್ರತ್ಯಯಗಳು ಸೇರಿ ತದ್ದಿತಾಂತಗಳಾಗ್ತವೆ ಅಂತ. ಇನ್ನು ಎರಡನೇದು ತದ್ದಿತಾಂತ ಭಾವನಾಮಗಳೆಂದರು ಅಂದರೇನು, ಉದಾಹರಣೆ ಸಹಿತ ವಿವರಿಸಿ ಅಂತ. ಸಾಮಾನ್ಯವಾಗಿ ಷಷ್ಠಿ ವಿಭಕ್ತಿಗಳಾದ್ಯಂತ ನಾಮಪದಗಳ ಮುಂದೆ ಭಾವ ಎನ್ನುವ ಅರ್ಥದಲ್ಲಿ ತನ, ಇಕೆ, ಪೂಮೆ ಇತ್ಯಾದಿ ಪ್ರತ್ಯಯಗಳು ಸೇರಿ ತದ್ದಿತಾಂತ ಭಾವನಾಮಗಳು ಅಂತ ಅನ್ನಿಸ್ತವೆ. ಉದಾಹರಣೆ, ಜಾಣನ ಪ್ಲಸ್ ತನ ಜಾಣತನ, ಚಲುವಿನ ಪ್ಲಸ್ ಇಕೆ ಚಲುವಿಕೆ ಅನ್ನೋದಾಗಿದೆ. ಇನ್ನು ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ನಾಲ್ಕನೇ ಪದ ಬರೀರಿ ಅಂತ. ನದಿ, ಪರ್ವತ ಇವು ರೂಢಿಯಿಂದ ಬಂದಿರತಕ್ಕಂಥ ರೂಢಿ ನಾಮ ಆಗಿದ್ದಾವೆ. ಇನ್ನು ವ್ಯಾಪಾರಿ, ವಿಜ್ಞಾನಿ ಅನ್ನೋದು ಏನು ಅಂತ, ಇವು ಅನ್ವರ್ಥ ನಾಮ ಅಂತ, ಅಂದರೆ ಅವ್ರು ಮಾಡ್ತಕ್ಕಂಥ ಕೆಲಸದಿಂದ ಇಡ್ತಕ್ಕಂಥವು ಅನ್ವರ್ಥ ನಾಮ ಅಂತ. ನಾನು, ನೀನು ಪುರುಷಾರ್ಥಕ ಸರ್ವನಾಮ ಆದರೆ ಯಾರು, ಏನು ಅನ್ನೋದು ಪ್ರಶ್ನಾರ್ಥಕ ಸರ್ವನಾಮ ಆಗಿದೆ. ಇನ್ನು ಅಷ್ಟು ಅನ್ನೋದು ಪರಿಣಾಮವಾಚಕ ಆದರೆ 12 ಅನ್ನೋದು ಸಂಖ್ಯಾವಾಚಕ ಆಗಿದೆ. ಇನ್ನು ಪೋಲ್ ಅಂದರೆ ಪಟ್ಟಣ, ಕಸವರ ಅಂತಂದರೆ ಬಂಗಾರ ಅನ್ನೋದಾಗಿದೆ.